ಹಲೋ ಎಲ್ಲರಿಗೂ, welcome back to my channel Sukruti Nilaya. ಇವತ್ತಿನ ವಿಡಿಯೋದಲ್ಲಿ ಎಗ್ ಫ್ರೈಡ್ ರೈಸ್ ಹೇಗೆ ಮಾಡೋದು, ಅದು ವಿತಿನ್ 5 ಮಿನಿಟ್ಸಲ್ಲಿ ಅಂತ ಹೇಳ್ಕೊಡ್ತೀನಿ. ಬನ್ನಿ ಮಾಡೋಣ. ಇದು ಈವ್ನಿಂಗ್ ಆದರೂ ಮಾಡ್ಕೊಳ್ಬೋದು ಅಥವಾ morning breakfast, even lunch boxes ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವೊಂದು ಐಟಮ್ಸು ಕೂಲ್ ಆದರೆ ಟೇಸ್ಟ್ ಬರೋದಿಲ್ಲ ಅಂತ ಹೇಳ್ತಾರೆ, ಬಟ್ ಇದು ಆ ಥರ ಅಲ್ವೇ ಅಲ್ಲ. ಸೊ ಈವನ್ ಲಂಚ್ ಬಾಕ್ಸಿಗೆ ಕೂಡ ಪ್ರಿಫರಬಲ್. ಸೊ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಅದಾದ ನಂತರ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಆಮೇಲೆ ಒಗ್ಗರಣೆಗೆ ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಟಪಟ ಅಂದಿದ ತಕ್ಷಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲೇ. ಈರುಳ್ಳಿ ಚಿಕ್ಕ ಚಿಕ್ಕದಾಗೇ ಕಟ್ ಮಾಡ್ಕೊಳ್ಳಿ, ಉದ್ದ ಕಟ್ ಮಾಡೋದು ಬೇಕಾಗಿಲ್ಲ. ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಿ ಅದಾದ ನಂತರ ನಿಮಗೆ ಟೇಸ್ಟಿಗೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ 6 ಎಗ್ಸ್ನ ತಗೊಂಡು ಒಂದು ಬೌಲಿಗೆ ಒಡೆದಿಟ್ಕೊಂಡಿದ್ದೀನಿ. ಸೊ ಅದನ್ನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ಹಾಕಿದ ತಕ್ಷಣವೇ ಸ್ವಲ್ಪ ಕಲಸ್ಬೇಡಿ, ಯಾಕೆಂತಂದರೆ ಅದು ಮುದ್ದೆ ಮುದ್ದೆ ಆಗುತ್ತೆ. ಅದು ಸ್ವಲ್ಪ ಹಾಗೆ ಬಿಟ್ಟರೆ ತಳ ಹಿಡಿಯುತ್ತೆ. ಆ ಟೈಮಲ್ಲಿ ಮಾತ್ರನೇ ಸ್ಟಾರ್ಟ್ ಮಾಡಿ, ಯಾಕಂತಂದರೆ ಇಮಿಡಿಯೇಟಾಗಿ ಕಲಸಿದರೆ ಮುದ್ದೆ ಮುದ್ದೆ ಥರ ಆಗುತ್ತೆ. ಸೊ ಅದೇ ನಾನು ಕಲಸಿದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. 2 ಮೊಟ್ಟೆಗೆ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳಿ, ಯಾಕೆಂತಂದರೆ ಮೊಟ್ಟೆ ಸ್ವಲ್ಪ ಸಪ್ಪೆ ಟೇಸ್ಟ್ ಬರುತ್ತೆ ಇಲ್ಲ ಅಂತಂದರೆ. ಸೊ ಈ ಥರ ಚೆನ್ನಾಗಿ ಕಲಸಿದಾದಮೇಲೆ ನಾನು ಆಲ್ರೆಡಿ ಕುಕ್ ಮಾಡಿಟ್ಕೊಂಡಿರೋ ರೈಸ್ನ ಹಾಕಿದ್ದೀನಿ. ಸೊ ನಾನು ತೊಗೊಂಡಿರೋ ರೈಸ್ 4 ಜನಕ್ಕೆ ಸರಿ ಹೋಗುತ್ತೆ. ಸೊ ರೈಸ್ ಹಾಕ್ಕೊಂಡು ಅದರ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಒಂದು ಟೀ ಸ್ಪೂನಷ್ಟು ತೊಗೊಳ್ಳಿ. ಸ್ವಲ್ಪ ಪೆಪ್ಪರ್ ಪೌಡರ್, ಜೀರಿಗೆ ಪೌಡರ್ ಆ್ಯಂಡ್ ಗರಂ ಮಸಾಲ ಪೌಡರ್ ಮೂರು ಹಾಕ್ಕೊಂಡಿದ್ದೀನಿ. ಅದು ನಾನು ಸ್ವಲ್ಪ ಚಿಕನ್ ಮಸಾಲ ಪೌಡರ್ನ ಕೂಡ ಆ್ಯಡ್ ಮಾಡಿದ್ದೀನಿ, ಯಾಕೆಂತಂದರೆ ಅದು ಸ್ವಲ್ಪ ಟೇಸ್ಟ್ ಡಿಫರ್ ಆಗುತ್ತೆ. ಸೊ ಅದಾದ ನಂತರ soya sauce 1 tablespoon, green chilli sauce and red chilli sauce, ಈ ಮೂರು ಸಾಸಸ್ ಹಾಕ್ಕೊಂಡಿದ್ದೀನಿ. ಸೊ ಇದು ಎಲ್ಲ ಸಾಸಸ್ ಹಾಕಿದ ಮೇಲೆ ಚೆನ್ನಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಕಲಸೋದು ಹೇಗೆ ಅಂತಂದರೆ, ಕಲಸಿದ ಮೇಲೆ ಎಲ್ಲ ಒಂದೊಂದು ಅಗುಳಿಗೂ ನಾವು ಹಾಕಿರೋ ಎಲ್ಲ ಮಸಾಲೆಗಳನ್ನು ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು ನಾವು. ಇದು ಹೆಸರಿಗೆ ತಕ್ಕ ಹಾಗೇ ಫಾಸ್ಟ್ ಫುಡ್ ಅಂತಾರೆ, ಅಷ್ಟೇ ಫಾಸ್ಟಾಗಿ ನಾವು ಪ್ರಿಪೇರ್ ಕೂಡ ಮಾಡ್ಕೋಬೋದು. ಸೊ ಕಲಸುವಾಗ ನೀವು ತುಂಬ ನಿಧಾನವಾಗಿ ಕಲಿಸ್ಕೊಳ್ಳಿ, ಯಾಕೆಂತಂದರೆ ಕಲಸುವಾಗ ನಿಮಗೆ ಎಲ್ಲನೂ ಒಂದೇ ಸಮಾನವಾಗಿ ಮಿಕ್ಸ್ ಆಗಿರಬೇಕು. ಸೊ ತಳ ಹತ್ತದಂಗೆ ಕೂಡ ನೋಡ್ಕೋಬೇಕಾಗತ್ತೆ ನೀವು. ಸೊ ಇದು ಕೂಡ ನಮ್ಮ ಚಿಕ್ಕ ಮಕ್ಕಳಿಗೆ ಆಗಲಿ ಅಥವಾ ನಾವು ಆಲ್ಮೋಸ್ಟ್ ಯಾವಾಗಲೂ ರೈಸ್ ಐಟಮ್ಸ್ ಮಾಡ್ತಾನೇ ಇರ್ತೀವಿ ಮನೆಯಲ್ಲಿ, ಮಕ್ಕಳು ಕೂಡ ತಿಂದು ತಿಂದು ಬೋರ್ ಆಗಿಬಿಟ್ಟಿರತ್ತೆ. ಸೊ ಈ ಥರ ಒಂದು ಲಂಚ್ ಬಾಕ್ಸ್ಗೆ ಪ್ರಿಪೇರ್ ಮಾಡಿ ಹಾಕ್ಕೊಡಿ. ಬೇಕಾದರೆ ನೀವು, ನಾನು ಬೆಟ್ ಮಾಡ್ತೀನಿ, ಅದು ಖಾಲಿ ಬಾಕ್ಸೇ ವಾಪಸ್ ಬರುತ್ತೆ ಸ್ಕೂಲಿಂದ. ಯಾರೆಲ್ಲ ಪೇರೆಂಟ್ಸ್, ಮದರ್ ಎಸ್ಪೆಷಲಿ ಫೀಲ್ ಆಗ್ತಾ ಇರ್ತಾರಲ್ವಾ, ಏನಪ್ಪ ಇದು, ಏನು ಮಾಡಿಕೊಟ್ರು ಇವನು ಏನು ತಿಂತಾನೇ ಇಲ್ಲ, ತಿನ್ನೋದೇ ಇಲ್ಲ. ಸೊ ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿ. ನಾನು ಆ್ಯಕ್ಚುಲಿ ಆಲ್ರೆಡಿ ಹೇಳ್ದಂಗೆ ಇದು ಫಾಸ್ಟ್ ಫುಡ್ಡೇ ಅಲ್ಲ, ನಮಗೆ ಮಾರ್ನಿಂಗ್ ಮಾರ್ನಿಂಗ್ ಮಾಡುವಾಗ ಕೂಡ ತುಂಬಾ ಈಸಿ ಅನಿಸುತ್ತೆ. ಒಂದೇ ಒಂದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹೆಚ್ಕೊಳ್ಳೋದಕ್ಕೆ ಮಾತ್ರನೇ ನಮ್ಗೆ ಟೈಮ್ ಹಿಡ್ಸೋದು, ಅದಲ್ಲದೆ ಬೇರೆ ಇನ್ನೇನೂ ಇಲ್ಲ. ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಇನ್ನೊಂದು ಕಡೆ ನಾವು ಈ ಏನ ಕೊತ್ತಂಬರಿ ಆಗಲಿ ಅಥವಾ ಈರುಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಅದು ವಿಸಿಲ್ ಬರೋಷ್ಟೊತ್ತಿಗೆ ನಮ್ಮದು ಎಲ್ಲ ತರಕಾರಿ ಹೆಚ್ಕೊಂಡಿದ್ದು ಕೂಡ ಆಗುತ್ತೆ. ಸೊ ನೋಡಿ, ನಾನು ಎಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಕಲಸಿದ ಆದಮೇಲೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾವು ಹಾಕಿದರೆ ನಮ್ಮ ಟೇಸ್ಟಿ ಫ್ರೈಡ್ ರೈಸ್ ರೆಡಿ ಆದಾಗೇನೆ. ನಾನು ಮಾಡಿರೋ ಈ ಫ್ರೈಡ್ ರೈಸ್ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಎಷ್ಟು ಟೈಮ್ ಹಿಡಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಇದೇ ಥರ ಫಾಸ್ಟ್ ಫಾಸ್ಟಾಗಿ ಪ್ರಿಪೇರ್ ಆಗೋ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. ಇನ್ನೊಂದು ರೆಸಿಪಿಯಲ್ಲಿ ಮತ್ತೆ ಸಿಗ್ತೀನಿ. Like, share and subscribe. Thank you. Bye.